ಹೊಗೆ ಮಗ ಬರೀ ಹೊಗೆನೆ. ನಮಸ್ಕಾರ ವೀಕ್ಷಕರೇ, ಹೊಗೆ ಮಗ ಹೊಗೆ ಅನ್ನುವ ಈ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ. ಇದೊಂದು ವಿಶೇಷ ವರದಿ. ನೀವು ಕೇಳಿದ್ದೀರಾ, ಯಾರಾದರೂ ಮನೆ ಮುಂದೆ ಹೊಗೆ ಹಾಕ್ಸ್ಕೊಂಡ್ರು ಅಂದ್ರೆ ಮೇಲೆ ಹೋದ್ರಂತ ಅರ್ಥ. ಹಾಗೆ ಮನೆ ಸುತ್ತಲೂ ಕೂಡ ಹೊಗೆ ಬಂದ್ರೆ ಇಲ್ಲಿ ಏನೋ ಆಗಿದೆ. ಯಾಕಂದ್ರೆ ಧಾರವಾಡದಲ್ಲಿ ತ್ಯಾಜ್ಯ ವಿಲೇವಾರಿ ಘಟಕ ಏನಿದೆ ಅಲ್ಲಿ ಕೆಲವೊಂದೆಲ್ಲ ವಿಂಗಡಣೆ ಮಾಡಿ ಅದನ್ನ ಗೊಬ್ಬರ ಮಾಡ್ತಾರೆ. ನಂತರ ಅಲ್ಲಿ ಗ್ಯಾಸ್ ಫಾರ್ಮೇಶನ್ ಆಗ್ತಾ ಇದೆ. ಅಂದ್ರೆ ಅಲ್ಲಿ ಸುಡ್ತಾರಲ್ಲ, ಆ ಸುಡುವ ಆ ಹೊಗೆ ಧಾರವಾಡದ ಆಲ್ಮೋಸ್ಟ್ ಎಲ್ಲ ಭಾಗಕ್ಕೆ ದಟ್ಟವಾಗಿ ಕವಿತಾ ಇದೆ. ಅದರ ಚಿತ್ರಣ ಗರುಡ ತೋರಿಸ್ತದೆ. ಹಾಗೆ ಇಷ್ಟೊಂದು ಹೊಗೆ ಯಾಕಿದೆ ಈಗ ಬೇಸಿಗೆಯಲ್ಲಿ ಅಂತ ನೋಡಿದಾಗ ಅಲ್ಲಿ ಹೇಳ್ತಾರೆ, ಅಲ್ಲಿ ಏನ್ ಸುಡ್ತಾರಲ್ಲ ಅದಕ್ಕೆ ನೀರು ಬೇಕಾಗ್ತದೆ, ಇಲ್ಲಿ ಮಳೆ ಬಂದೇ ಅದು ತಗ್ಗಬೇಕು. ಯಾಕಂದ್ರೆ ನ್ಯಾಚುರಲ್ ಆಗಿ ಅಷ್ಟೊಂದು ನೀರು ನಾವು ಕೊಡಕ್ಕಾಗಲ್ಲ, ಟ್ಯಾಂಕರ್ನಿಂದ ನಾವು ಸಾಕಷ್ಟು ಅದ್ರ ಮೇಲೆ ನೀರು ಹಾಕ್ತೀವಿ, ಆದ್ರೂ ಕೂಡ ಹೊಗೆ ಅನಿವಾರ್ಯ ಅಂತ ಹೇಳ್ತಾರೆ. ನಿಜವಾಗ್ಲೂ ಇಲ್ಲಿ ಕೆಲಸ ಮಾಡೋರಿಗೆ ಯಾವ ರೀತಿ ವೇದನೆ ಇರ್ತದೆ ನೋಡಿ. ನಾವು ನಮ್ಮ ಸೋದರ ಮಂಜುನಾಥ್ ಅವರು ಅಲ್ಲಿ ಸ್ಪಾಟಿಗೆ ಹೋಗಿದ್ವಿ. ಹೊಗೆಯ ಉಗಮ ಸ್ಥಾನ ಎಲ್ಲಿದೆ ಅಂತ ತೋರಿಸ್ತೀವಿ. ಅಲ್ಲಿ ಹೋದ್ರೆ ಅಲ್ಲಿ ಕೇವಲ ಹೊಗೆ ಮಾತ್ರ ಅಲ್ಲ, ಧಾರವಾಡದಿಂದ ಈ ಕಚ್ಚಾಡೋ ನಾಯಿಗಳೇನಿರ್ತಾವಲ್ಲ, ಹಿಡಿದು ಹಿಡಿದು ಬಿಡ್ತಾರಲ್ಲ, ಇದೇ ಸ್ಪಾಟ್ನಲ್ಲೇ. ನೀವು ಹೇಳ್ಬೋದು ಇದು ನಾಯಿಗಳ ರಿಸಾರ್ಟ್ ಅಂತ. ಸಿಕ್ಕಾಪಟ್ಟೆ ನಾಯಿ, 1000ದ ಮೇಲೆ ನಾಯಿಗಳಿದಾವೆ. ನಮಗೆ 100-200 ಅಲ್ಲೆಲ್ಲೆಲ್ಲೆಲ್ಲಿ ಕಾಣ್ತಾ ಇದ್ವು. ಅದರ ಒಂದು ಚಿತ್ರೀಕರಣ ಕೂಡ ಇದೆ. ಈಗ ನಾವು ಸ್ಪಾಟಿಗೆ ಹೋಗೋಣ, ನಂತರ ಅಲ್ಲಿಂದ ಹಲವು ಇಂಟ್ರೆಸ್ಟಿಂಗ್ ವರದಿಗಳನ್ನ ನಿಮಗೆ ತೋರಿಸ್ತೀವಿ. ಬನ್ನಿ ಹೋಗೋಣ. ಇದು ಹೊಗೆ ಹೊಗೆ ಹೊಗೆ. ವೀಕ್ಷಕರೇ, ಧಾರವಾಡದಲ್ಲಿ ಬೆಳಿಗ್ಗೆಯನ್ನು ಮಧ್ಯಾಹ್ನ ಕೆಲವೊಂದು ಧೂಳು ಧೂಳು ಧುವಾ ಧುವಾ ಅಂತ ಹೇಳ್ತಾರಲ್ಲ, ಹಾಗೆ ಎಲ್ಲಿ ನೋಡಿದರೂ ಹೊಗೆ ಹೊಗೆ ಹೊಗೆ. ಅಂದರೆ ಆ ಹೊಗೆನ ಕುಡಿದು ಹೊಗೆ ಹಾಸ್ಕೊಳೋ ಪರಿಸ್ಥಿತಿ ಬರ್ತದೆ. ಯಾಕೆ ಅಂತ ನಾವು ಮೂಲ ಹುಡುಕ್ತಾ ಬಂದಂಗೆಲ್ಲ ನೀವು ನೋಡ್ತಾ ಇದ್ದೀರಾ, ಇಲ್ಲಿ ಇಲ್ಲಿ ನಿಜವಾಗ್ಲೂ ಸಮಸ್ಯೆಗಳಿದ್ದಾವೆ. ಇಲ್ಲಿ ಎಂಪ್ಲಾಯರ್ಸ್ಗೂ ಸಮಸ್ಯೆ ಇದೆ, ಅದು ಆರೋಗ್ಯದ ಸಮಸ್ಯೆ ಅಂತ ಹೇಳ್ಬೋದು. ಯಾಕಂದರೆ ಪಾಪ ಅವ್ರು ಕಷ್ಟಪಟ್ಟು ಇಲ್ಲಿ ಕೆಲಸ ಮಾಡ್ತಾರೆ. ಆದರೆ ಇದನ್ನು ಕಂಟ್ರೋಲ್ ಮಾಡಬೇಕು ಅಂದರೆ ಮಳೆ ಬರಬೇಕು ಅಂತ ಹೇಳ್ತಾರೆ. ಇಲ್ಲಿ ಗ್ಯಾಸ್ ಉತ್ಪನ್ನ ಆಗುತ್ತೆ, ಮಿಥೇನ್ ಗ್ಯಾಸ್ ಉತ್ಪನ್ನ ಆಗುತ್ತೆ. ಈಗ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಅದು ನೀರನ್ನು ಹೊಡೆದು ಸಬ್ಸೈಡ್ ಮಾಡಬೇಕಂದ್ರೆ ಕಷ್ಟ ಅಂತ ಹೇಳ್ತಾರೆ. ನೀವು ನೋಡ್ತಾ ಇದ್ದೀರಾ, ಅದಕ್ಕೆ ನ್ಯಾಚುರಲ್ ಮಳೆನೇ ಬರಬೇಕು. ಎಷ್ಟು ಟ್ಯಾಂಕರ್ನ ತಂದು ಇಲ್ಲಿ ಹೊಡೆಯೋಕ್ಕಾಗತ್ತೆ, ಅಸಾಧ್ಯ ಅಂತ ಹೇಳ್ತಾರೆ. ಹಾಗಾಗಿ ಬೇಸಿಗೆನಲ್ಲಿ ಇದು ಅನಿವಾರ್ಯ ಅಂತ ಹೇಳ್ತಾರೆ. ನೀವು ನೋಡ್ತಾ ಇದ್ದೀರಾ, ಇದು ಹೊಗೆಯ ಉಗಮ ಸ್ಥಾನ ಅಂತ ಹೇಳ್ಬೋದು. ತ್ಯಾಜ್ಯ ವಸ್ತುಗಳ ವಿಲೇವಾರಿ ಏನು ಮಾಡಲಿಕ್ಕೆ ಅಂತೇಳಿ ಇಲ್ಲಿ ಕಸದ್ದು ಈಗ ಪ್ರೊಜೆಕ್ಟ್ ಮಾಡಿದಾರಲ್ಲ, ಇಲ್ಲಿ ಇದು ಜನ್ರೇಟ್ ಆಗ್ತಾ ಇದೆ. ನಿಮಗೆ ಆ್ಯಕ್ಚುಲಿ ಅಲ್ಲಿ ಹೊಗೆ ಎಲ್ಲಿಂದ ಬರುತ್ತೆ ನಿಮ್ಮ ಕಡೆ ಅಂತ ನಿಮ್ಗೆ ತೋರಿಸ್ತೀವಿ. ಅದಕ್ಕಿಂತ ಮುಂಚೆ ನಾನು ಸರ್ಕಾರಕ್ಕೆ ಒಂದು ಅಪೀಲ್ ಮಾಡ್ತೇನೆ. ಯಾರು ಹೇಳಿಲ್ಲ ಆದರೂ ಕೂಡ ನಾವು ಕಂಡಿರೋ ಸತ್ಯ ಏನಂದರೆ, ಇಲ್ಲಿ ಏನು ಎಂಪ್ಲಾಯ್ ಇದ್ದಾರಲ್ಲ, ನಿಜವಾಗ್ಲೂ ಅವರ ಆರೋಗ್ಯ ಹಾಳಾಗ್ತದೆ. ಅವರ ಆರೋಗ್ಯ ಸುಧಾರಿಸ್ಲಿಕ್ಕಾದರೂ ನೀವು ಅವರ ಸ್ಯಾಲ್ರಿನ ಜಾಸ್ತಿ ಮಾಡಿ. ಯಾಕಂದರೆ ಎಲ್ಲರನ್ನೂ ಒಂದೇ ತಕ್ಕಡಿನಲ್ಲಿ ಹಾಕಕ್ಕೆ ಬರೋದಿಲ್ಲ. ಒಬ್ಬ ಡಾಕ್ಟ್ರು ಆಯಿತು, ಲೆಕ್ಚರ್ ಆಯಿತು, ಸುಮ್ಮನೆ 2 ತಾಸು ಕೆಲಸ ಮಾಡಿ ಲಕ್ಷಗಟ್ಟಲೆ ತೊಗೊಳ್ತಾರೆ. ಈ ಪ್ಲೇಸ್ನಲ್ಲಿ ಬಂದು 1 ಅವರ್ ಅವರು ವರ್ಕ್ ಮಾಡಿದ್ರು ಕೂಡ ಬೇಡ ಅಂತ ಹೇಳಿ VRS ತೊಗೊಂಡು ಹೋಗ್ಬಿಡ್ತಾರೆ. ಖಂಡಿತ ಇದು ಸತ್ಯ. ಹಾಗೆ ಅವರ ಪಗಾರದ ಬಗ್ಗೆ, ಅವರ ಆರೋಗ್ಯದ ಬಗ್ಗೆ ನೀವು ಕಾಳಜಿ ಮಾಡಬೇಕಂತ ಹೇಳ್ತಾ ಇದ್ದೀವಿ. ಹಾಗೆ ಇಲ್ಲಿಯ ಚಿತ್ರಣ ಸಂಪೂರ್ಣ ನಿಮಗೆ ತೋರಿಸ್ತೀವಿ, ಬನ್ನಿ.
ಒಂದು ಲೆಫ್ಟ್ ಹೊಡ್ರಿ. ಹಾಂ, ಅಲ್ಲಿ ಹೊಗೆ ಐತಿ, ಹೋಗಿ ತೊಗೊಂಬರೋಣ.
ವೀಕ್ಷಕರೇ, ಈ ಹೊಗೆ ಸಬ್ಸೈಡ್ ಮಾಡಲಿಕ್ಕೆ ನೀರು ಬೇಕಾಗ್ತದೆ. ಹಾಗೆ ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ಇಂಥ ಕೆಲವೊಂದು ಗಾಡಿಗಳನ್ನ ಕೊಟ್ಟಿದ್ದಾರೆ. ಅಂದರೆ ನ್ಯಾಚುರಲ್ ನೀರು ಬರೋದು ಬೇರೆ ಆಗ್ತದೆ, ನಾವು ಇದನ್ನು ತೊಗೊಂಡೋಗಿ ಪ್ರಾಕ್ಟಿಕಲ್ ಆಗಿ ಹೊಡಿಬೇಕು ಅಂತಂದರೆ ಸ್ವಲ್ಪ ಕಷ್ಟ ಆಗ್ತದೆ ಅಂತ ಹೇಳ್ಬೋದು. ಟ್ರೈ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ನೋಡ್ತಿದ್ದಾರೆ, ಇದರಿಂದ ನೀರು ತೊಗೊಂಡೋಗಿ ಅಲ್ಲಿ ಸಬ್ಸೈಡ್ ಮಾಡಲಿಕ್ಕೆ ಹೋಗ್ತಾರೆ. ಬನ್ನಿ ಆ ಸ್ಪಾಟಿಗೆ ಹೋಗೋಣ, ಏನಾಗ್ತದೆ ನೋಡೋಣ. ವೀಕ್ಷಕರೇ, ಹೊಗೆಯ ಉಗಮ ಸ್ಥಾನ ಇದು. ನೀವು ನೋಡ್ತಾ ಇದ್ದೀರ, ಇಲ್ಲಿಂದ ಶುರು ಆಗ್ತದೆ. ಹಾಗೆ ನಾವು ಸ್ಪಾಟ್ನಲ್ಲಿ ಇದ್ದೀವಿ ಈಗ. ಇಲ್ಲಿಂದ ಈಗ ಇಲ್ಲಿ ಕಷ್ಟ ಆಗ್ತದೆ. ಇವೇ ಹೊಗೆನ ಪ್ರತಿಯೊಂದು ಮನೆ ಆ ಕಡೆ ಎಲ್ಲ ಆವರಿಸ್ತದೆ. ಹಾಗೆ ಹೆಚ್ಚು ಕಮ್ಮಿ ಧಾರವಾಡ, ಲಕ್ಷ್ಮೀನಗರ ಇತ್ಯಾದಿ ಪ್ಲೇಸ್ಗಳಿಗೆಲ್ಲ ಹೊಗೆ ಇಲ್ಲಿಂದ ಹೋಗ್ತದೆ. ಬೆಳಗ್ಗೆ ನೋಡಿದರೆ ಏನೋ ಮಂಜು ಮುಸುಕಿದೆ ಅಂತ ತಿಳ್ಕೊಂಡ್ರೆ ಈ ಬೇಸಿಗೆನಲ್ಲಿ ಅದಲ್ಲ, ಇದು ತ್ಯಾಜ್ಯ ವಿಲೇವಾರಿ ಏನು ಜಾಗ ಇದೆಯಲ್ಲ, ಈ ಜಾಗದ ಹೊಗೆ ಅಂತ ನೀವು ನೋಡ್ತಾ ಇದ್ದೀರಾ. ಇಲ್ಲಿ ಮನೆಗಳು, ಹಾಗೆ ಮನೆಗಳ ಮಧ್ಯೆ ಈ ಹೊಗೆ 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 ನೋಡಿ. ಕಸದ ಮಧ್ಯೆ ರಸವನ್ನು ಹುಡುಕ್ತಾ ಇದ್ದಾವೆ ಬೆಳ್ಳಕ್ಕಿಗಳು ಅಂತ ಹೇಳ್ಬೋದು. ಬನ್ನಿ, ಇದೊಂದು ಖುಷಿಯ ದರ್ಶನ ಅಂತ ಹೇಳ್ಬೋದು. ಎಷ್ಟು ಬೆಳ್ಳಕ್ಕಿಗಳಿದ್ದಾವೆ. ಒಂದೆಡೆ ನಾವು ಹೇಳ್ತಾ ಇದ್ದೀವಿ ನಾಯಿಗಳ ರಿಸಾರ್ಟ್ ಅಂತೇಳಿ, ಹಾಗೆ ಬೆಳ್ಳಕ್ಕಿಗಳ ಇಲ್ಲಿ ತಾಣ ಅಂತಲೂ ಹೇಳ್ಬೋದು. ಆಹಾರವನ್ನು ಅರಸ್ತಾ ಇದ್ದಾವೆ ಬೆಳ್ಳಕ್ಕಿಗಳು. ಹಾಗೆ ಪ್ರಾಯಶಃ ನಾವು ಬಂದಿದ್ದವ್ರಿಗೆ ಡಿಸ್ಟರ್ಬ್ ಆಗಿರಬೇಕು, ಹಾರ್ತಾ ಇದ್ದಾವೆ. ಎಷ್ಟೊಂದು ಬೆಳ್ಳಕ್ಕಿಗಳಿದ್ದಾವೆ. ಒಂದು ವಿಡಂಬನೆ ಹೇಳ್ತೇನೆ ನಿಮಗೆ. ಇದೆಲ್ಲ ನೋಡಿದ ಮೇಲೆ ಏನಿದು ಚೀ ಇಂಥಲ್ಲೆಲ್ಲ ಹೋಗಿ ನೀವು ವಿಡಿಯೋ ಶೂಟಿಂಗ್ ಮಾಡ್ಕೊಂಬರ್ತೀನಿ ಅಂತ ಹೇಳ್ತಾರಲ್ಲ ವೀಕ್ಷಕರೇ, ಇದೆಲ್ಲ ನಿಮ್ಮ ಮನೆಯಿಂದ ಬಂದ ಬಳವಳಿ ಅಂತ ಹೇಳ್ಬೋದು. ಇವಾಗ ಹಿಂಗೆ ಅನಿಸ್ತದೆ, ಮನೆಯಲ್ಲಿದ್ದಾಗ ಚಿಕ್ಕ ಚಿಕ್ಕ ಟಬ್ಬುಗಳಲ್ಲಿ ಹಂಗೆ ಅನ್ಸಂಗಿಲ್ಲ. ಇಡೀ ಊರಿಂದು ಇಲ್ಲಿಗೆ ಬಂದಾಗ ಮಾತ್ರ ನಾವು ನೋಡಿದ್ರಲ್ಲ ವೀಕ್ಷಕರೇ, ಇದೇ ಹೊಗೆನೇ ಎಲ್ಲ ಕಡೆ ಆವರಿಸ್ತದೆ. ಹಾಗೆ ನೀವು ನಿಮ್ಮ ಧಾರವಾಡದಲ್ಲಿ ನಿಮ್ಮ ಮನೆ ಕಡೆ ಬರೋ ಹೊಗೆ ಬಗ್ಗೆ ಯೋಚನೆ ಮಾಡ್ತೀರಾ. ನಾನು ಸ್ಟಾರ್ಟಿಂಗ್ ಅದಕ್ಕೆ ಹೇಳಿದೆ, ಇಲ್ಲಿ ಎಂಪ್ಲಾಯಿ ಗತಿ ಏನು ಅಂತ ಅದನ್ನು ಸ್ವಲ್ಪ ಯೋಚನೆ ಮಾಡಿ. ಕೆಲಸ ಮಾಡ್ತಾ ಇದ್ದಾರೆ, ಇಲ್ಲಿ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದಾರೆ. ಇನ್ನೊಂದು ಹೇಳಬೇಕು ಅಂದರೆ, ಪ್ರತಿ 5 ಹೆಜ್ಜೆಗೊಮ್ಮೆ ಒಂದು 100-200 ನಾಯಿಗಳಿದ್ದಾವೆ. ನಾಯಿಗಳ ರಿಸಾರ್ಟ್ ಅಂತ ಹೇಳ್ತಾನೆ. ಯಾಕಂದರೆ ಊರ ನಾಯಿಗಳನ್ನೆಲ್ಲ ತಂದು ಇಲ್ಲಿ ಬಿಟ್ಟಾಗ ಅವರನ್ನು ಸಾಕುವ ಜವಾಬ್ದಾರಿಯನ್ನು ಕೂಡ ಇವ್ರದೇ ಅಂತ ಹೇಳ್ಬೋದು. ಯಾಕಂದರೆ ಅವು ಬರ್ತವೆ ಇಲ್ಲಿ, ಸಿಕ್ಕಾಪಟ್ಟೆ ಅವರಿಗೆ ನ್ಯೂಟ್ರಿಷನ್ ಫುಡ್ ಅಂತಾರೋ ಏನೋ, ನಾಯಿಗಳಿಗೆ ಇಷ್ಟವಾದ ಫುಡ್ ಸಿಗ್ತವೆ. ಎಲ್ಲೆಂದರಲ್ಲೇ ಏನೇನು ತಿಂದ್ಕೊಂಡು ನೀವು ಮನೆಯಲ್ಲಿ ಕೂಡ ನೀಟಾಗಿ ಸಾಕಿದ್ರೆ ಇಷ್ಟು ದಪ್ಪ ಆಗಲ್ಲ. ಪ್ರತಿ ನಾಯಿಗಳು ಇಲ್ಲಿ ಕ್ವಾಣಗಳಾಗಿದ್ದಾವೆ. ವೀಕ್ಷಕರೇ, ಇಲ್ಲಿ ಕೂಡ ನಾಯಿಗಳ ರ್ಯಾಗಿಂಗ್ ಅಂತ ಹೇಳ್ಬೋದು. ಯಾಕಂದರೆ ಹೊಸ ಗ್ರೂಪ್ನಲ್ಲಿ ಬಂದ ತಕ್ಷಣ ಇವೆಲ್ಲ ಕಾಡ್ತಾವಂತೆ. ಅಲ್ಲಿ ಸೆಟ್ ಆಗೋವರೆಗೂ ಆಯಾ ಗ್ರೂಪಿಗೆ ಆಯಾ ನಾಯಿಗಳು ಇರ್ಬೇಕಂತ ಹೇಳ್ತದೆ. ನೋಡಿ, ಇವಾಗ ನಮ್ಮ ಎದುರಿಗೆ ಅವು ಕಚ್ಚಾಡ್ತಾ ಇದ್ವು. ಪ್ರಾಯಶಃ ಈ ಗ್ರೂಪ್ ಬಂದ ಮೇಲೆ ಆ ಗ್ರೂಪ್ ಬೇರೆ ಕಡೆ ಹೋಯ್ತು.
ವೈಜ್ಞಾನಿಕ ತ್ಯಾಜ್ಯ ಸಂಸ್ಕರಣಾ ಘಟಕದಲ್ಲಿ ನಾವಿದ್ದೇವೆ ಈಗ. ಒಂದು ರೀತಿಯಿಂದ ಇಲ್ಲಿ ನಾಯಿಗಳ ರಿಸಾರ್ಟ್ ಕೂಡ ಇದು ಅಂತ ಹೇಳ್ಬೋದು. ನೀವು ನೋಡ್ತಾ ಇದ್ದೀರಾ, ಇಲ್ಲಿ ಗುಂಪುಗಾರಿಕೆ ಇದೆ. ಹಾಗೆ ಇಲ್ಲಿ ಹೊಸದಾಗೇನು ಊರಿಂದ ಬರ್ತಾವಲ್ಲ, ಬೇರೆ ಕಡೆಯಿಂದ ಬರ್ತಾ ನಾಯಿಗಳನ್ನ ಇಲ್ಲಿ ತಂದು ಬಿಟ್ಟಿರ್ತಾರೆ. ಅವು ಸೆಟ್ ಆಗೋವರೆಗೂ ಬೇರೆ ನಾಯಿಗಳು ಅಟ್ಯಾಕ್ ಮಾಡ್ತವೆ. ಹಾಗೆ ಇಲ್ಲಿ ಕಚ್ಚಾಟ ಸರ್ವೇ ಸಾಮಾನ್ಯ ಅಂತ ಹೇಳ್ಬೋದು. ಇದು ನಾಯಿಗಳು ಕಚ್ಚಾಡೋದಿರಲಿ, ಸಾಯಂಕಾಲ ಇಲ್ಲಿಯ ಕೆಲಸಗಾರರು ಕೂಡ ಬರೋದು ಕಷ್ಟ ಆಗಿದೆ. ಯಾಕಂದರೆ ಸಾಯಂಕಾಲ ಇಲ್ಲಿ ಸಾವಿರಕ್ಕಿಂತ ಜಾಸ್ತಿ ನಾಯಿಗಳಿದ್ದಾವೆ ವೀಕ್ಷಕರೇ. ಅದರಲ್ಲಿ ಒಂದು ಝಲಕ್ ನಾವು ಮಾತ್ರ ತೋರಿಸ್ತಾ ಇದ್ದೀವಿ. ಯಾಕಂದರೆ ಅಲ್ಲಲ್ಲಿ ಅಲ್ಲಲ್ಲಿ ಸಿಕ್ಕಾಪಟ್ಟೆ ನಾಯಿಗಳಿದ್ದಾವೆ, ರೆಸ್ಟ್ ತೊಗೊಳ್ತಾ ಇದ್ದಾವೆ. ಹೆಚ್ಚು ಕಮ್ಮಿ ಊಟ ಯಾವಾಗ ಬೇಕಾದಾಗ ಆಗ್ತದೆ, ತಂದು ತಂದು ಬಿಸಾಕಿದಂಗೆಲ್ಲ ಅವಕ್ಕೆ ಒಂದು ರೀತಿಯಿಂದ ನಾನು ಹೇಳಿದೆ ನಿಮಗೆ, ಇದು ನಾಯಿಗಳ ರಿಸಾರ್ಟ್ ಅಂತೇಳಿ. ನೋಡಿ, ಇಲ್ಲಿಗೆ ಇಷ್ಟೊಂದು ನಾಯಿಗಳು ಇಲ್ಲಿ ಮಲ್ಕೊಂಡಿದ್ದಾವೆ, ನೋಡ್ತಾ ಇದ್ದಾವೆ. ನಮ್ಮ ರಿಸಾರ್ಟಿಗೆ ಇವು ಯಾಕೆ ಬಂದವು ಅಂತ ನೋಡ್ತಾ ಇದ್ದಾವೆ. ಪ್ರಾಯಶಃ ನಾವು ಹೇಳ್ತಾ ಇದ್ದೀವಿ, ನೀವು ರೆಸ್ಟ್ ಮಾಡಿ, ಆದರೆ ಯಾರಿಗೂ ತೊಂದರೆ ಮಾಡಬೇಡಿ ಅಂತ ಹೇಳ್ತಾ ಇದ್ದೀವಿ. ಇಲ್ಲಿಂದ ಅಲ್ಲಿವರೆಗೂ ಸಿಕ್ಕಾಪಟ್ಟೆ ನಾಯಿಗಳಿದ್ದಾವೆ. ಪ್ರಾಯಶಃ ಅವಕ್ಕೆ ಡಿಸ್ಟರ್ಬ್ ಆಗಿರಬೇಕು, ನೋಡ್ತಾ ಇದ್ದಾವೆ. ಇವು ಯಾವ ಹೊಸ ಎಂಟ್ರಿ ಅಂದ್ಕೊಂಡ್ವೇನೋ ಗೊತ್ತಿಲ್ಲ, ಹೋಗ್ತಾ ಇದ್ದಾವೆ. ಆದರೆ ಎರಡೇ ಕಾಲು ಇರೋದ್ರಿಂದ ನಮಗೆ ಕಷ್ಟ ಇಲ್ಲ ಈಗ ಸದ್ಯಕ್ಕೆ. ಯಾಕಂದರೆ ನಾವು ಆಗಲೇ ನೋಡಿದಾಗ ನಾಲ್ಕು ಕಾಲಿನ ಇದು ಹೊಸ ನಾಯಿಗಳನ್ನ ಎಲ್ಲವೂ ಸೇರಿಕೊಂಡು ಅಟ್ಯಾಕ್ ಮಾಡ್ತಾ ಇದ್ವು. ಇಲ್ಲಿ ತುಂಬ ಹುಷಾರಾಗಿ ಕೂಡ ಸ್ಟಾಫ್ಗಳು ಕೆಲಸ ಮಾಡಬೇಕಾಗ್ತದೆ. ನೋಡ್ತಾ ಇದ್ದೀರಾ, ಇಲ್ಲೇ ಸುಮಾರು ಒಂದು 40-50 ನಾಯಿಗಳು ಒಂದೇ ಕಡೆ ಇದ್ದಾವೆ.
ಹೊಗೆ ಮಗ ಬರೀ ಹೊಗೆನೆ.